ಶ್ರೀ ಸ್ವಾಮಿಯವರು ಭಕ್ತಾದಿಗಳ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾನೆ.
ತುಂಬ ಸ್ವಚ್ಛವಾಗಿದೆ ಈ ಕೊಳ ಮಾತ್ರ, ಬ್ಯೂಟಿಫುಲ್ಲು. ಬಟ್ ಪ್ಲಾಸ್ಟಿಕ್ಕನ್ನು ಎಸ್ತಿದ್ದಾರೆ. ತಾವರೆ ಹೂವು, ಕಮಲ, ಶ್ವೇತ ಕಮಲ. ದೇವಸ್ಥಾನದೊಳಗಡೆ ಉಗ್ರ ನರಸಿಂಹನ ಒಂದು ಉಬ್ಬು ಶಿಲ್ಪ ಇದೆ, ಒಂದು ಗರುಡಗಂಬ ಇದೆ. ಕೆರೆಯ ತಾವರೆಯನ್ನು ನರಸಿಂಹನಿಗೆ ಅರ್ಪಿಸಿ ಆಶೀರ್ವಾದ ಪಡಿ ಅಂದ ನಿಷ್ಕರುಣಿ. ಭಗವಂತ ಎಲ್ಲರಿಗೂ ಒಳ್ಳೇದು. ಶರಣ್ರಿ ಎಲ್ಲರಿಗೂ. ಇವತ್ತ ಮತ್ತೊಂದು ಕಿಂಗ್ ಬಂದಿದ್ದೀನಿ. ಇದು ಆರ್ಚ್ ಕಾಣಿಸ್ತದಲ್ಲ, ಇದು ನರಸಿಂಹಸ್ವಾಮಿ ಬೆಟ್ಟ ಅಂತ ಇದೆ, ಅಲ್ಲಿಗೆ ಬಂದಿದ್ದೀನಿ. ಅಲ್ಲಿ ಹಿಂದೆ ಬೆ ಕಾಣಿಸ್ತಿರೋದು ಬೆಟ್ಟ ಇದು. ಅಲ್ಲಿಗೆ ಹೋಗೋದಕ್ಕೆ ಆರ್ಚು ಕಂಪ್ಲೀಟಾಗಿ ಹಿಂಗೆ ಇಲ್ಲ, ಸ್ವಲ್ಪ ದೂರ ಹೋದರೆ ಅಲ್ಲಿ ಟ್ರೆಕ್ ಪಾತ್ ಸಿಗುತ್ತೆ. ಬೆಟ್ಟನ ಹತ್ತೋದಕ್ಕೆ ಹೋಗಬೇಕು. ರಾಮನಗರಕ್ಕೆ ಬಂದು ಈ ರಾಮನಗರದಿಂದ ಕನಕಪುರ ಹೋಗೋ ರೋಡಲ್ಲಿ ಒಂದು ಚಿಕ್ಕ ಮುದ್ದವಾಡಿ ಅಂತ ಸಿಗುತ್ತೆ. ನಾನೀಗ ಆ ಊರಿಗೆ ಬಂದು ಇಳ್ಕೊಂಡಿದ್ದೀನಿ. ಇದು ಆ ಊರಿನ ಮೋಸ್ಟ್ ಇಂಪಾರ್ಟೆಂಟ್ ಟೆಂಪಲ್ಲು, ನರಸಿಂಹಸ್ವಾಮಿ ದೇವಸ್ಥಾನ.
ಶೀಘ್ರವೇ ಸಂತಾನ ಪ್ರಾಪ್ತಿರಸ್ತು. ಲಕ್ಷ್ಮೀ ನರಸಿಂಹಸ್ವಾಮಿ ದೇವತಾ ಅನುಗ್ರಹ ಸಿದ್ಧಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೆ ಭೋಗೇಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಭೋಗೀಸ ಶಾಶ್ವತ ಶರಣ್ಯ ಭವಾಬ್ಧಿಪೂತಃ ಲಕ್ಷ್ಮೀನೃಸಿಂಹ ಮಮ ದೇಹಿ ಕರಾವಲಂಬಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯೋಃ ನಮಾಮ್ಯಹಂ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಚಿಕ್ಕಮುದವಾಡಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, ಸಿಂಹಾಚಲ ಕ್ಷೇತ್ರವೆಂಬ ಪ್ರಸಿದ್ಧವಾಗಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅರ್ಚಕರಾದ ಶ್ರೀ ಪದ್ಮನಾಭ್ ಶರ್ಮಾ ಅವರು. ಇಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ಭಗವಂತ ನೆರವೇರಿಸಿಕೊಡುತ್ತಾನೆ. ಚೈತ್ರ ಮಾಸದಲ್ಲಿ ಸ್ವಾಮಿಯವರ ಬ್ರಹ್ಮರಥೋತ್ಸವ ಆಗುತ್ತೆ. ಹಾಗೂ ವೈಶಾಖ ಮಾಸದಲ್ಲಿ ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರದಲ್ಲಿ ಸ್ವಾಮಿಯವರ ಜಯಂತ್ಯೋತ್ಸವ ನಡೀತೈತೆ. ಹಾಗೂ ವಿಷ್ಣು ದೀಪೋತ್ಸವ, ಶ್ರವಣ ಮಾಸದಲ್ಲಿ ವಿಶೇಷ ಪೂಜೆಗಳು. ಸಿಂಹಾಚಲ ಕ್ಷೇತ್ರ ಎಂಬ ಪ್ರಸಿದ್ಧಿಯಾಗಿದೆ. ಶ್ರೀ ಸ್ವಾಮಿಯವರು ಭಕ್ತಾದಿಗಳ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾನೆ. ಸಂತಾನ ಪ್ರಾಪ್ತಿ ಹಾಗೂ ಭೂ ವಿವಾದ, ತಮ್ಮ ಕೆಲಸಗಳು ಏನೇ ಕೆಲಸಗಳಿದ್ದರೂ ಆ ಭಗವಂತ ನಡೆಸಿಕೊಡ್ತಾನೆ. ಬೆಟ್ಟದಲ್ಲಿ ಶ್ರೀ ನರಸಿಂಹಸ್ವಾಮಿ ಬೆಟ್ಟ ಅಂತ ಪ್ರಸಿದ್ಧವಾಗಿದೆ. ಅಲ್ಲಿ ಸ್ವಾಮಿಯವರು ಗರುಡಗಂಬದಲ್ಲಿದ್ದಾರೆ. ಸ್ವಾಮಿಯವರು ಅಲ್ಲಿಂದ ಸ್ವಾಮಿಯವರ ಉತ್ಸವ ಮೂರ್ತಿಯನ್ನು ತಂದು ಇಲ್ಲಿ ಚಿಕ್ಕ ಮುದುವಾಡಿ ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಅಲ್ಲಿ ಕೋಟೆಯೆಲ್ಲ ಕಟ್ಟಿದ್ದಾರೆ. ಚೋಳರು ಕಾಲದಲ್ಲಿ ಈ ಕೋಟೆಯನ್ನು ನಿರ್ಮಾಣ ಮಾಡಲಾಗಿದೆ. ಬೆಟ್ಟದಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ. ಹಾಗೂ ಅಲ್ಲಿ ಶ್ರಾವಣ ಮಾಸದಲ್ಲಿ ನಾಲ್ಕು ವಾರ ವಿಶೇಷ ಪೂಜೆಗಳು ನಡೀತೈತೆ. ಇದು ನರಸಿಂಹನಾಯಕ ಪ್ರಾಂತ್ಯ ಅವರು, ನರಸಿಂಹನಾಯಕ ಅವರು ಈ ಸಾಮ್ರಾಜ್ಯವನ್ನು, ಈ ಈ ದೇವಸ್ಥಾನವನ್ನು ಕಟ್ಟಿ ನಿರ್ಮಾಣ ಮಾಡಿದ್ದಾರೆ.
ಬೆಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ಬೆಟ್ಟದ್ದು ಮತ್ತು ದೇವಸ್ಥಾನದ್ದು ಸ್ಥಳೀಯ ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೀನಿ. ಈಗ ಬೆಟ್ಟಕ್ಕೆ ಹೋಗೋಣ. ಯಜಮಾನ್ರೆ, ಬೆಟ್ಟಕ್ಕೆ ಹೋಗಕ್ಕೆ ದಾರಿ?
ಇದೇನೆ ಬನ್ನಿ, ಸೀದಾ ಹೋಗಿ ಇದೇ ಬೆಟ್ಟ.
ಹಾಂ,
ಸೀದಾ ಹೋಗಿ ಹಂಗೆ ಸ್ಟ್ರೈಟ್ ಅಲ್ಲಿ ಆರ್ಚಿತವ್ರ ಅದು ತೆಗ್ದುಟ್ ಬಾ.
ಹಾಂ, ಊರಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಬಂದರೆ ಇಲ್ಲಿಗೆ ಬರ್ತೀವಿ. ಇಲ್ಲಿಂದ ಟ್ರೆಕ್ ಸ್ಟಾರ್ಟ್ ಮಾಡಬೇಕು. ನೋಡೋಣ ಏನೇನಿದೆ ಹೆಂಗೆಲ್ಲ ಅಂತ. ನಾನು ಗುಮ್ಮನಾಯಕನ ಪಾಳ್ಯಕ್ಕೆ ಹೋದಾಗ ನಂದೊಂದು ಹೈಕಿಂಗ್ ಸ್ಟಿಕ್ಕನ್ನು ಅಲ್ಲೇ ಬಸ್ಸಲ್ಲಿ ಮರೆತು ಬಿಟ್ಟು ಬಂದ್ಬಿಟ್ಟೆ. ಈಗ ಮೊದಲು ನಾನೇನು ಮಾಡಬೇಕು ಅಂದರೆ ಒಂದು ಕೋಲನ್ನು ಹುಡುಕೋಬೇಕು ಸಪೋರ್ಟಿಗೆ. ಎಲ್ಲ ಬೇಲಿಗಳು ಬಿದ್ದಿದ್ದಾವೆ, ಯಾವ್ದಾರ ಒಂದು ಕೋಲನ್ನು ಹುಡುಕ್ಬೇಕೀಗ. ಈ ಥರದ್ದು ಟಾರ್ ರೋಡ್ ಏನಿದೆ ಅದು ಮುಂದೆ ಪಾರ್ಕಿಂಗ್ ತನಕ ಹೋಗುತ್ತೆ, ಅಲ್ಲಿ ತನಕ ನಾವು ಹುಷಾರಾಗಿ ಹೋಗ್ಬೋದು. ಮೋಸ್ಟ್ಲಿ ನಾನು ಒಬ್ಬನೇ ಅಂದ್ಕೊಂಡಿದ್ದೆ, ಅಲ್ಲಿ ಜನಗಳು ಬರ್ತಿದ್ದಾರೆ ಇನ್ನು, ಮೇ ಬಿ ಅವರು ಬರ್ಬೋದೇನೋ, ನೋಡೋಣ. ಆ ಬೆಟ್ಟನ ನಾವೀಗ ಹತ್ತಬೇಕು. ಅಡುಗೆ ಎಲ್ಲ ಮಾಡಿದ್ದಾರೆ, ಫಾರೆಸ್ಟೆಲ್ಲ ಓಡಾಡ್ತಾ ಇದ್ದಾರೆ ಫಾರೆಸ್ಟು. ಈ ಬೆಟ್ಟಗಳನ್ನು ಹತ್ತುವಾಗ ಈ ಥರ ಕಾಂಕ್ರೀಟ್ ರೋಡು, ಟಾರ್ ರೋಡು ಇದ್ದರೆ ಮಜಾ ಬರಲ್ಲ ರೀ. ಅದಕ್ಕೆ ಅದರದ್ದೇ ಆದ ದಾರಿ ಇರಬೇಕು. ಕಲ್ಲು ಮುಳ್ಳಿನ ದಾರಿ ಅಂತಾರಲ್ಲ, ಅದಿದ್ರೇ ಮಜಾ. ಈ ನರಸಿಂಹಸ್ವಾಮಿ ಬೆಟ್ಟ ಏನಿದೆ ಇದೊಂದು ಕೇವಲ ಧಾರ್ಮಿಕ ಸ್ಥಳ ಅಲ್ಲ, ಇದೊಂದು ಐತಿಹಾಸಿಕ ಸ್ಥಳ ಕೂಡ ಹೌದು. ಬೆಟ್ಟದ ಮೇಲೆ ಕೋಟೆ ಇದೆ. ನೋಡೋಣ, ನನಗೇನು ಗೊತ್ತಿದೆಯೋ ಅದನ್ನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. Let's go Narasimhaswamy Betta. ಇವೆಲ್ಲ ಟಾಯ್ಲೆಟ್ ಅನ್ಕೋತೀನಿ ನಾನು. ಕಮ್ಯುನಿಟಿ ಬಿಲ್ಡಿಂಗ್ ಇದು, ಇವೆಲ್ಲ ಟಾಯ್ಲೆಟು. ಬಟ್ ನೋಡಿ, ಒಂದು ಪುರಾಣ ಪ್ರಸಿದ್ಧ ಐತಿಹಾಸಿಕ ಸ್ಥಳದಲ್ಲಿ ಎಂಥ ಕೆಲಸ ಮಾಡಿದ್ದಾರೆ ಅಂತ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಬೆಟ್ಟ. ಅಲ್ಲಿ ಕುಂಬಿ ಇದೆ, ಕುಂಬಿ ಗೋಡೆ ಇದೆ, ಅಲ್ಲೊಂದು ಕಟ್ಟಡ ಇದೆ. ಮೇಲ್ನೋಟಕ್ಕೆ ಇದೊಂದು ಏಕಶಿಲಾ ಬೆಟ್ಟದ ತರ ಇದೆ. ಬೋರ್ಡ್ ಹಾಕೋರೆ, ಹುಲಿ ಕರಡಿ ಚಿರತೆಗಳಿವೆ ಎಚ್ಚರ ಅಂತ. ಹುಲಿ ಇರೋ ಡೌಟ್ ಇದ್ರೆ ಕರಡಿ ಚಿರತೆಗಳು ಇರ್ಬೋದಷ್ಟೇ, ಹುಲಿ ಎಲ್ಲ ಇಂಥ ಕಡೆ ಬರಲ್ಲ. ಅದಕ್ಕೆ ಅದರದ್ದಾದ ಒಂದು ಲಿಮಿಟ್ಸ್ ಇರುತ್ತೆ, ಅಲ್ಲಿರ್ತವೆ. ಇಲ್ಲೆಲ್ಲ ಸಾಮಾನ್ಯವಾಗಿ ಚಿರತೆಗಳು ಮತ್ತು ಕರಡಿಗಳು ಇರೋ ಸಾಧ್ಯತೆ ಇದೆ. ಪಾರ್ಕಿಂಗ್ ಏರಿಯಾ ತನಕ ಬಂದಿದ್ದೀನಿ, ಇದು ಲಾಸ್ಟು. ಇನ್ನು ಮೇಲೆ ಯಾವ ವೆಹಿಕಲು ಹೋಗಲ್ಲ, ಇನ್ಮೇಲೆ ನಡೆಯೋದೊಂದೇ ನಟರಾಜ ಸರ್ವೀಸ್. ಇಲ್ಲಿ ದಾರಿ ಇದೆ, ಹೋಗ್ಬೇಕು. ಏನಮ್ಮ ಬೆಟ್ಟಕ್ಕೆ ಹೋಗ್ತಿದ್ದೀರಾ ಮೇಲೆ? ಯಾವ್ರು?
ಬಾಚಳ್ಳಿ.
ಹೌದಾ? ಏನು ಸಮಾಚಾರ? ಬೆಟ್ಟಕ್ಕೆ ಹೋಗ್ತಿದ್ದೀರಿ?
ಸುಮ್ನೆ.
ಹೌದಾ?
ನೋಡ್ಕೊ ಬರೋಣ ಅಂತ.
ಹಾಂ ನೋಡಿ, ಊರವರೆಲ್ಲ ಹೋಗ್ತಾ ಇದ್ದಾರೆ. ಇವರೇ ಈಗ ನನಗೆ
ನಾವು ಪಿರಿಯಾಪಟ್ಟಣದಿಂದ ಬಂದಿರೋದು ಇಲ್ಲಿಗೆ ಮಗಳ ಮನೆಗೆ.
ಪಿರಿಯಾಪಟ್ಟಣದವ್ರ ನೀವು?
ಹ್ಮ್.
ಓ ಹಾಂ.
ಅದಕ್ಕೆ ಬೆಟ್ಟ ನೋಡಿಕ್ಕಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅದಕ್ಕೆ ಒಂದ್ಸಲ ನೋಡಿದ್ವಲ್ಲ, ನೋಡ್ಕೊ ಬರೋಣ ಅಂತ.
ಏ ನಾನು ನೋಡಿಲ್ಲ ಈ ಬೆಟ್ಟ ಇದನ್ನು.
ಹೌದಾ?
ಹಾಂ ಹೇಳ್ರಿ, ಮಗಳನ್ನ ನೋಡಕ್ ಬಂದವ್ರು ಬೆಟ್ಟನೂ ನೋಡಕ್ ಬಂದಾರೆ.
ಬನ್ನಿ ಸರ್, ನೋಡ್ಕೊಂಡ್ ಬರೋಣ.
ಸೊ ಇಲ್ಲೆಲ್ಲ ಅಡುಗೆ ಮಾಡ್ಕೋತಾರೆ ಬೇರೆ ಬೇರೆ ಕಾರಣಕ್ಕೆ. ಬೇಜಾರಂತಂದ್ರೆ ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋಗಿದ್ದಾರೆ. It's not good ಇದು. ಈಗ ನಿಜವಾದ ಟ್ರೆಕ್ಕು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದೆ. ಬೆಟ್ಟ ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕು. ಚಲೋ. ಇದೆಲ್ಲ ಕೋಟೆಯ ಕಟ್ಟಡ ಇದು. ಪೊದೆ ಬೆಳೆದಿರೋದ್ರಿಂದ ನಮಗೆ ಕಾಣಿಸಲ್ಲ. ಹೋಗೋಣ ಹಿಂಗೆ. ಬಲಗಡೆಗೆ ಎಡಗಡೆಗೆ ಒಂದು ಕೋಟೆ ಗೋಡೆ ಇದೆ, ಬಟ್ ಅದು ಮುಚ್ಕೊಂಡು ಹೋಗಿದೆ. ಇಲ್ಲಿ ಕಲ್ದಾರಿ ಇದೆ, ನಾವು ಹಿಂಗೆ ಹೋಗ್ಬೇಕೀಗ. ಮುಂದೆ ಹೋದರೆ ಒಂದು ಕೋಟೆಯ ಗೇಟ್ ಇದೆ, ಎಂಟ್ರೆನ್ಸ್ ಇದೆ ಗೇಟು, ನೋಡ್ಕೊಂಡು ಹೋಗೋಣ. ಸೊ ಆ ಗೇಟಿಂದ ಒಳಗಡೆ ಹೋದರೆ ನಾವು ಬೆಟ್ಟದ ಮೇಲಕ್ಕೆ ಹೋಗ್ತೀವಿ. ಇಲ್ಲೊಂದು ಬಂಡೆ ಇದೆ, ಇಲ್ಲೇನೋ ಇದ್ದಂಗಿದೆ I think. ಅದಕ್ಕೆ ನಾನು ಈ ಕಡೆ ಬಂದು ಆಮೇಲೆ ಆ ಕಡೆ ಹೋಗ್ತೀನಿ, ನೋಡೋಣ ಇಲ್ಲೇನಿದೆ ಅಂತ. ಸೊ ಇಲ್ಲೊಂದು ಕಟ್ಟಡದ ರಚನೆ ಇದೆ. ಇಲ್ಲಿಂದ ಹರಿದು ಬಂದ ನೀರು ಸೊ ಅಲ್ಲಿ ಸಂಗ್ರಹವಾಗೋದಕ್ಕೆ ಅಲ್ಲೊಂದು ಇಟ್ಟಿಗೆಯ ಕಲ್ ಹೊಂಡವನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಆ ಕಡೆಗೆ ಹೋಗಿದ್ನಲ್ಲ, ಅದನ್ನ ನೋಡಿಕೊಂಡು ಈಗ ಈ ಗೇಟಿಂದ ಬಂಡೆಯ ಮೇಲಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲೊಂದು ಕೋಟೆ ಗೋಡೆ ಇದೆ. ಹಾಗೆ ಬಂದರೆ ಈ ಬತರಿ ಮೇಲೊಂದು ಕೋಟೆ ಗೋಡೆ ಇದೆ. ಸೊ ಫಸ್ಟ್ ಗೇಟ್ವೇಗೆ ಬರ್ತೀವಿ. ಒಂದು ಸುತ್ತಿನ ಕೋಟೆ ಇದೆ ಇಲ್ಲಿ, ತುಂಬ ಅದ್ಭುತವಾಗಿದೆ. ಈ ಕಡೆ ಒಂದು ಬುರ್ಜ್ ಇದೆ, ಗೋಡೆ ಇದೆ, ಮೇಲೆಯ ಪ್ಯಾರಾಪೆಟ್, ಇಟ್ಟಿಗೆ ಪ್ಯಾರಾಪೆಟ್ ಅಂದರೆ ಇಟ್ಟಿಗೆ ಕುಂಬಿ ಇದೆ. ಈ ಕಡೆ ಒಂದು ಬುರ್ಜ್ ಇದೆ, ಮಧ್ಯ ಗೇಟ್ ಇದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಈಗ ನಾನು ಮುಂದೆ ಹೋಗ್ತಿದ್ದೀನಿ, ಮೆಟ್ಲು ಹತ್ಕೊಂಡು ಹೋಗಬೇಕು.
ಸೊ ಇಲ್ಲಿಂದ ದೊಡ್ಡ ದೊಡ್ಡ ಕಲ್ಲು ಬಂಡೆ ದಾರಿಗಳಿದಾವೆ, ಹತ್ಕೊಂಡು ಹೋಗ್ಬೇಕು. ಸೋಲಾರ್ ಕಂಬ ನೋಡೋದಕ್ಕೆ ತೆಗ್ ತೆಗೆದಿದ್ದಾರೆ. ನೀವು ಈ ಬಂಡೆ ಹತ್ರ ಬಂದಾಗ ದಾರಿ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ಹಿಂಗೆ ಬರಬೇಕು. ಈ ಕಡೆಯಿಂದ ಬಂದು ಇಲ್ಲಿಗೆ ಬಂದರೆ ನಾವು ಈ ಬಂಡೆ ಮೇಲೆ ಬರ್ತೀವಿ. ನಾನು ಈ ಬಂಡೆಗೆ ಬಂದಾಗ ಒಂದು ರೌಂಡು ಸರೌಂಡ್ ನೋಡ್ಕೊಳ್ಳೋಣ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೆಲ್ಲ ಹಿಲ್ ರೇಂಜು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಮಿಸ್ಟ್ ಇದೆ. ಈಗ ಟೈಮು ಕೂಡ ಒಂದು ಗಂಟೆ ಒಂದೂವರೆ ಆಗಿರಬೇಕು ಮಧ್ಯಾಹ್ನ, ಆದರೂ ಇಷ್ಟೊಂದು ಮಿಸ್ಟ್ ಇದೆ. ಇದನ್ನು ಹತ್ಕೊಂಡು ಬಂದೆ. ಇದ್ರ ಮೇಲಕ್ಕೆ ನಾವಿನ್ನು ಹೋಗಬೇಕು. ಅಲ್ಲೊಂದು ಕೋಟೆ ಗೋಡೆ ಇದೆ, ಬುಚ್ಚೇರಿ. ಹಿಂಗೆ ಹತ್ಕೊಂಡು ನಾವು ಹೋಗ್ಬೇಕೀಗ. ನಿಮ್ಗೇನಾದ್ರು ದಾರಿ ಸ್ವಲ್ಪ ಗೊಂದಲ ಆದರೆ ಈ ಎಲೆಕ್ಟ್ರಿಕ್ ವೈರ್ ಆ್ಯಂಡ್ ಪೋಲ್ ಇದೆಯಲ್ಲ, ಅದನ್ನು ಗಮನಿಸ್ಕೊಳ್ಳಿ. ಅದು ಸೀದಾ ಕರ್ಕೊಂಡು ಹೋಗುತ್ತೆ ಟಾಪ್ಗೆ. ಇದನ್ನು ಹತ್ತಬೇಕೀಗ. ಮೈ ಗಾಡ್, ಇನ್ನು ಬೇರೆನೇ ಇದೆ ದಾರಿ ನೋಡಿ. ಬಂಡೆ ಬಂಡೆ ಮೇಲೆ ಒಂದು ವಾಚ್ ಟವರ್ ಬುರ್ಜು. ನಾವು ಹಿಂಗೆ ಹತ್ಕೊಂಡು ಇದ್ರ ಮೇಲೆ ಹೋಗ್ಬೇಕೀಗ. ಆ್ಯಕ್ಚುಲಿ ಇದೊಂದು ನಿಜವಾದ ಐತಿಹಾಸಿಕ ಕೋಟೆನೇ, ಎಲ್ಲ ಬಿದ್ದೋಗಿದೆ. ಓ, ಇದನ್ನು ಹತ್ಕೊಂಡು ನಾನೀಗ ಇನ್ನೂ ಮೇಲಕ್ಕೆ ಹೋಗಬೇಕು. ಆ್ಯಕ್ಚುಲಿ ಇದು ದಾರಿ ಅಲ್ಲ ಅಂತ ನನಗನ್ಸುತ್ತೆ, ಯಾಕಂದರೆ ಬಿದ್ದಿದೆ ಇದು.
ಓ, ಇಲ್ಲೊಂದು ಗೋಡೆ ಇದೆ ನೋಡಿ. ಇದೆಲ್ಲ ಗೋಡೆ, ಕೋಟೆ ಗೋಡೆ. ಇದು ಕೋಟೆ ಗೋ ಕೋಟೆ ಗೋಡೆನೆ. ಈ ದಾರಿಲಿ ಹಿಂಗೆ ಬಂದು ಈಗ ಮತ್ತೆ ಈ ಪೊದೆ ಥರ ಇದೆಯಲ್ಲ, ಇಲ್ಲಿಂದ ಹೋಗ್ಬೇಕು. ವಿಶಾಲವಾದ ರೂಮ್ ಥರ ಇದೆ ಇದು. ಇಲ್ಲಿಂದ ಹತ್ತಿ ಮತ್ತೆ ಮೇಲಕ್ಕೆ ಹೋಗ್ಬೇಕು. ನೋಡಿ, ಇದೆಲ್ಲ ಕೋಟೆ ಗೋಡೆ. ಈಗ ಇಲ್ಲಿಗೆ ಫಾರೆಸ್ಟು ಕಂಪ್ಲೀಟ್ ಆಗುತ್ತೆ. ಇನ್ನು ಮುಂದೆ ದೊಡ್ಡದೊಂದು ಏಕಶಿಲ ಬೆಟ್ಟ ಇದೆ, ಅದನ್ನ ಹತ್ತಬೇಕು. ಈ ಬಂಡೆ ಮೇಲೆ ಬಂದಿದ್ದೀನಿ. ಇಲ್ಲಿಂದ ಒಂದು ಸುತ್ತು ಊರನ್ನ ನೋಡೋಣ. ಕೆಳಗಡೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ಇಲ್ಲಿ ಇಲ್ಲಿ ಹೋಗ್ಬೇಕಾ ಅಥವಾ ಇಲ್ಲಿ ಹೋಗ್ಬೇಕಾ ಗೊತ್ತಿಲ್ಲ. I think ನಾನು ಇಲ್ಲಿ ಹೋಗಿ ಟ್ರೈ ಮಾಡ್ತೀನಿ. ಸ್ವಲ್ಪ ಹುಲ್ಲುಗಾವಲಿದೆ, ಹುಷಾರಾಗಿ ಬರಬೇಕು, ಕಣ್ಣಿಗೆ ತಾಗ ತಾಗ್ಬೋದು.
ದೊಡ್ಡ ದೊಡ್ಡ ಹುಣಸೆ ಮರಗಳು, ಕಲ್ಲು ಬಂಡೆ ಎಲ್ಲ ಇದೆ. ಇನ್ನು ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ದೇವಸ್ಥಾನ ಬಂತು. ನಾನೀಗ ಪೀಕಿಗೆ ಬಂದೆ. ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಏ, ಇದಲ್ಲ ದೇವಸ್ಥಾನ, ಇದು ಮಂಟಪ. ಇದೊಂದು ವಿಶಾಲವಾದ ಕಲ್ಯಾಣಿ ನೀರಿನ ಕೊಳ ತೋರಿಸ್ತೀನಿ ನಿಮಗೆ. ಈ ಬಂಡೆಯಿಂದ ನೋಡಿದ್ರೆ ವಿಶಾಲವಾದಂತಹ ಆ ಊರು. ಇದು ಕಲ್ಯಾಣಿ, ಇದು ಕೊಳ, ಇದು ಇದೆ ಕೊಳ. ಬಟ್ ನೀರೆಲ್ಲ ಇಲ್ಲ, ಈಗೇನು ನೀರು ಇರ್ಲಿಕ್ಕಿಲ್ಲ ಅನಿಸುತ್ತೆ. ಮಳೆಗಳೆ ಆಗಿದ್ರೆ ಇರ್ತಿತ್ತು. ಅಲ್ಲಿದೆ ಯಾವುದೋ ಪ್ರಾಣಿಯ ಎಲುಬುಗಳು ಬಿದ್ದಿದ್ದಾವೆ ನೋಡಿ. ನಾನು ಈ ಮಂಟಪ, ಕಲ್ಯಾಣಿ, ಆ ಕಡೆ ಬಂಡೆ ಅದನ್ನೆಲ್ಲ ನೋಡಿಕೊಂಡು ಈಗ ದೇವಸ್ಥಾನ ಅಂದರೆ ಅಲ್ಲಿದೆ ದೇವರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲೇನೇನಿದೆ ಅಂತ. ನೋಡಿ, ಇದು ಪರಿಶುದ್ಧವಾದಂತಹ ಕಲ್ಯಾಣಿ. ಇಲ್ಲಿ ಕೊಳಗಳು ತುಂಬ ಚೆನ್ನಾಗಿದ್ದಾವೆ, ಕೊಳದ ನೀರು. ಬಟ್ ಅದನ್ನು ಗಲೀಜು ಮಾಡಿ ಹಾಕಿದ್ದಾರೆ, ಪ್ಲಾಸ್ಟಿಕ್ಕನ್ನು ಬಿಸಾಕಿ ಗಲೀಜು ಮಾಡಿ ಹಾಕಿದ್ದಾರೆ. ಇದು ವಿಕೃತಿಯ ಪರಮಾವಧಿ ಇದು, ಗೊತ್ತಾಯ್ತಾ? ಇದಕ್ಕೆ ವಿಕೃತಿ ಅಂತಾರೆ. ಹೊಟ್ಟೆಗೆ ಥೂ ಅಸಹ್ಯ ಯಪ್ಪ. ಇನ್ನು ಗಲೀಜು ಮಾಡಬಾರದು ಅಂತ ಹಾಕವ್ರೆ, ಬಟ್ ಬರ್ದವ್ರೆ ಇದನ್ನೆಲ್ಲ ಎಸ್ದೊಗ್ದಿರ್ತಾರೆ. ಆ ಕೊಳದ ಪಕ್ಕದಲ್ಲಿ ಇಲ್ಲೊಂದು ಕೊಳನ ಕಟ್ಟಿದ್ದಾರೆ. ತಾವರೆಗಳು ಅರಳಿದಾವೆ ನೋಡಿ ಇಲ್ಲಿ. ತಾವರೆ ಕೊಳ ಸಖತ್ತಾಗಿದೆ, ಪ್ರಶಾಂತವಾಗಿ. ಇದನ್ನ ನೋಡ್ಬೇಕು ನೀವು ಇಲ್ಲಿ, ಅದ್ಭುತವಾಗಿದೆ ಇದು. ಅಲ್ಲಿದೆ ದೇವಸ್ಥಾನ. ತಾವರೆ ಹೂವು, ಕಮಲ, ಶ್ವೇತ ಕಮಲ ಹಿಂಗಿದೆ ನೋಡಿ.
ದೇವಸ್ಥಾನದೊಳಗಡೆ ಉಗ್ರ ನರಸಿಂಹನ ಒಂದು ಉಬ್ಬು ಶಿಲ್ಪ ಇದೆ, ಒಂದು ಗರುಡಗಂಬ ಇದೆ. ಕೆರೆಯ ತಾವರೆಯನ್ನು ನರಸಿಂಹನಿಗೆ ಅರ್ಪಿಸಿ ಆಶೀರ್ವಾದ ಪಡಿ ಅಂದ ನಿಷ್ಕರುಣಿ. ಭಗವಂತ ಎಲ್ಲರೂ ಕೂಡ. ತುಂಬಾ ಸ್ವಚ್ಛವಾಗಿದೆ ಈ ಕೊಳ ಮಾತ್ರ, ಬ್ಯೂಟಿಫುಲ್. ಪ್ಲಾಸ್ಟಿಕ್ ಅನ್ನ ಎಸ್ತಿದ್ದಾರೆ. ಬೆಟ್ಟದ ಮೇಲೆ ಬಂದಿದ್ದೀನಿ, ತುಂಬಾ ವಿಶಾಲವಾಗಿದೆ, ಪ್ರಶಾಂತವಾಗಿದೆ, ಆರು ನಿಶಬ್ದವಾಗಿದೆ, ಅಷ್ಟೇ ಗಲೀಜು ಕೂಡ ಆಗಿದೆ. ಎಲ್ಲಾನು ಹಾಳು ಮಾಡ್ಬಿಟ್ಟಿದ್ದಾರೆ, ಕುಡ್ದಿದ್ದಾರೆ, ಸಿಗರೇಟ್ ಸೇದಿದ್ದಾರೆ, ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಲ್ಲಿ ಎಸ್ದು ಹೋಗಿದ್ದಾರೆ. ಇಂಥ ಒಂದು ಒಳ್ಳೆಯ ಪರಿಸರವನ್ನು ಯಾವ ಮಟ್ಟಕ್ಕೆ ಹಾಳು ಮಾಡಬೇಕೋ ಅಷ್ಟೆಲ್ಲನೂ ಹಾಳು ಮಾಡಿದ್ದಾರೆ. ಬಟ್ ಬ್ಯೂಟಿ ಮಾತ್ರ ಬಡ್ಡಿ ಮಗಂದು ಆಸಮ್ ಆಸಮ್ ಅದು. ಹ್ಞೂ ಬೆಟ್ಟದ ಇನ್ನೊಂದು ಭಾಗನ ನಿಮಗೀಗ ತೋರಿಸ್ತೀನಿ ನೋಡಿ. ಪೂಜೆ ಮಾಡಿದ್ದಾರೆ, ನಾಮಾವಳಿ ಹಾಕಿ. ಇದು ನೋಡಿ, ಇಲ್ಲಿದೆಯಲ್ಲ, ಇದು ಕೋಟೆಯ ಗೋಡೆ. ಯಾರಾದರೂ ಆಕ್ರಮಣವನ್ನು ಈ ಕಡೆಯಿಂದನೂ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ದೊಡ್ಡದೊಂದು ಕಲ್ಲಿನ ಕೋಟೆಯನ್ನು ಕಟ್ಟಿದ್ದಾರೆ. ಇಲ್ಲಿದೆ ನೋಡಿ ಇದು. ಅದ್ರ ಮೇಲೆ ನಾನು ಈಗ ಕೂತ್ಕೊಂಡಿದ್ದೀನಿ. ಅದ್ರ ಮಧ್ಯೆ ನೀರು ಹರ್ಕೊಂಡು ಹೋಗೋದಕ್ಕೆ ಇದನ್ನಷ್ಟು ಜಾಗ ಬಿಟ್ಟಿರೋದು ನೋಡಿ. ಇದೊಂದು ಸ್ಟೀಫ್ ಆಗಿದೆ, ಬಟ್ ಮನಸ್ಸು ಮಾಡಿದ್ರೆ ಆ ಈ ಕಡೆಯಿಂದ ಅದನ್ನು ಆ ಬಂಡೆನ ಹತ್ಕೊಂಡು ಸ್ವಲ್ಪ ಟ್ರೈ ಮಾಡಿ ಇಲ್ಲಿಗೆ ಬರ್ಬೋದು. ಬಟ್ ಡಿಫಿಕಲ್ಟಿ ಕೂಡ ಇದೆ ನೋಡಿ. ಇದೆಲ್ಲ ಬೆಟ್ಟ. ಈ ಹಿಲ್ ರೇಂಜಲ್ಲಿ ಪ್ರಮುಖ ಬೆಟ್ಟಗಳು ಮತ್ತು ಪುಣ್ಯಕ್ಷೇತ್ರಗಳಿದ್ದಾವೆ, ಒಳ್ಳೊಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ಗಳು ಕೂಡ ಇದ್ದಾವೆ. ಸೊ ಬೆಟ್ಟದ ಮೇಲೆ ಒಂದು ರೌಂಡ್ ಬಂದಿದ್ದೀನಿ. ತುಂಬ ವಿಶಾಲವಾಗಿ ಪ್ರಶಾಂತವಾಗಿದ್ದಾವೆ. ಒಂದು ಹತ್ತು ನಿಮಿಷ ಎಲ್ಲಾದರೂ ಕುತ್ಕೊಂಡು ನೆಮ್ಮದಿಯಿಂದ. ಆ ಇಲ್ಲಂತೂ ಸ್ವರ್ಗ ಆಸಮಾಗಿದೆ, ಬ್ಯೂಟಿಫುಲ್ ಆಗಿದೆ.
ಭಾಳ ವಯಸ್ಸಿನ ತಾಕತ್ತನ್ನ ಇಲ್ಲಿ ತೋರ್ಸಂಗಿಲ್ಲ. ಇಲ್ಲಂತೂ ತುಂಬ ಸ್ಟೀಪ್ ಇದೆ ಜಾಗ ಮಾತ್ರ. ಇದ್ರೆ ದೇಹ ಅಡಿಯಲ್ಲಿ ಜೀವ ಆಕಾಶ.
ನನ್ನ ಹೆಸರು ಮುತ್ತುರಾಜ್. ನಮ್ಗಳು ಫ್ರೀ, ಮೈಯೆಲ್ಲ ಒಂದು ಸ್ವಲ್ಪ ಫ್ರೀ ಆಯಿತು, ಒಳ್ಳೆ ಚೆನ್ನಾಗಿ ಒಂದು ಫ್ರೀ ಸಿಗ್ದಂಗೆ ಆಗಿದೆ.
ಹಾಂ ಹ್ಞೂ
ಈ ಬೆಟ್ಟ ಹತ್ತದವ್ರಿಗೆ ಒಳ್ಳೆ ಪುಣ್ಯ ಸಿಗ್ತದೆ. ಬರೋ ಕೇಳಿ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಎಲ್ಲಾರ್ಗು ಒಳ್ಳೇದಾಯ್ತದೆ ಅಂದೆ.
ಇದೆಲ್ಲ ಒಂದು ಕಟ್ಟಡದ ರಚನೆ, ಇದು ಇಟ್ಟಿಗೆ ಬಳಸ್ಕೊಂಡು ಕಟ್ಟಿರ್ತಕ್ಕಂಥದ್ದು, ಬಟ್ ಎಲ್ಲ ಹಾಳಾಗಿದೆ. ವಾತಾವರಣ ಮಾತ್ರ ತುಂಬ ಪ್ರಶಾಂತವಾಗಿದೆ, ಒಳ್ಳೆ ಜಾಗ. ಮಧ್ಯಾಹ್ನ ಎರಡು ಗಂಟೆ ಈಗ, ಹಸಿವು ಬೇರೆ ಆಗ್ತಿದೆ, ಏನೂ ತಂದಿಲ್ಲ, ಆದರೂ ಬಿಸಿಲಿಲ್ಲ. ವೆದರ್ ಯಾಕೋ ಒಂಥರ ಮಿಸ್ಟು, ಸರೌಂಡ್ ಎಲ್ಲ ಮಿಸ್ಟಿನ ವಾತಾವರಣ ಇದೆ. ಹೊಟ್ಟೆ ಕೇಳ್ತಿಲ್ಲ, ಕೆಳಗಿಳಿಬೇಕು, ಇಳಿದು ಹೋಗಕ್ಕೆ ಮನಸ್ಸಿಲ್ಲ. ಒಂದು ಕಡೆ ಮನಸ್ಸಿನ ದಾಹ ಬಿಟ್ಟು ಹೋಗ್ಬೇಡ ಅಂತ ಹೇಳ್ತದೆ, ಇನ್ನೊಂದು ಕಡೆ ಹೊಟ್ಟೆಯ ಹಸಿವು ಕೆಳಗಿಳಿದು ಏನಾರ ಕುಡಿಸುವಂತದೆ. ಇವೆರಡರ ಮಧ್ಯೆ ನಮ್ಮ ಜೀವನ ಇದೆಯಲ್ಲ, ಹೊಂದಾಣಿಕೆ ಮಾಡೋದು ತುಂಬ ಕಷ್ಟ ಇದೆ. ಮನುಷ್ಯರಾದ ನಾವುಗಳು ಎಷ್ಟೊಂದು ಅಶಕ್ತರು ಅಂತಾರೆ. ಅಂದ್ರೆ ಅಶಕ್ತರು ಅಂತಂದ್ರೆ ಕೈಲಾಗದೆ ಇರೋರು ಅನ್ನೋ ಆಗದೆ ಇರೋ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಅಂತಂದ್ರೆ, ತುಂಬಿದ ಬಾಟ್ಲಿನ ಬೆಟ್ಟ ಹತ್ಕೊಂಡು ಕೈಲಿ ಹಿಡ್ಕೊಂಬರ್ತೀವಿ, ಖಾಲಿ ಬಾಟ್ಲಿನ ತಗೊಂಡು ಹೋಗುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಇಲ್ಲಿ ಬಿಟ್ಟು ಒಗಾಯಿಸಿ ಆ ಪರಿಸರನ ಹಾಳು ಮಾಡಿ ಚಲೋ ಕೆಳಗೆ ಇಳಿಯೋಣ. ಪ್ರದೇಶ ನೋ ಕಾಮೆಂಟ್ಸ್, ತುಂಬಾ ಅದ್ಭುತವಾಗಿದೆ. ಸುತ್ತಲೂ ಹಿಲ್ ರೇಂಜ್ಗಳು, ಕಬ್ಬಾಳಮ್ಮನ ಬೆಟ್ಟ, ಆಮೇಲೆ ಭೀಮನ್ ಕಿಂಡಿ, ಆಮೇಲೆ ರೇವಣ ಸಿದ್ದೇಶ್ವರ ಬೆಟ್ಟ, ಆಮೇಲೆ ಕೂನಗಲು ಬೆಟ್ಟ, ಆಮೇಲೆ ಹಂದಿಗುಂಡಿ, ಇವೆಲ್ಲವೂ ಸಖತ್ತಾಗಿ ಕಾಣಿಸುತ್ತವೆ ಬೆಟ್ಟದ ಮೇಲೆ ಸರೌಂಡಿಂಗ್ ನಿಂತ್ಕೊಂಡ್ರೆ. ಇದು nature made, but man made ಅನ್ನೋದು ಏನಿದೆಯಲ್ಲ ಅದು ತುಂಬ ಹಾಳು ಮಾಡಿದ್ದಾರೆ. ಒಂದು ಅರ್ಧ ದಿನದ ಪ್ರವಾಸಕ್ಕೆ ಸೂಕ್ತವಾದಂತಹ ಸ್ಥಳ. ತುಂಬ ಡಿಫಿಕಲ್ಟಿನೂ ಅಲ್ಲ, ತುಂಬ ಈಸಿನೂ ಅಲ್ಲ, ಒಂದು ಮಾಡ್ರೇಟ್ ಟ್ರೆಕ್ ಅಂತ ಹೇಳ್ಬೋದು. ಅದ್ಭುತವಾಗಿದೆ, ಎಲ್ಲರೂ ಬರ್ಬೋದು, ಬನ್ನಿ, ಎಂಜಾಯ್ ಮಾಡಿ, ಪರಿಸರವನ್ನು ಉಳಿಸಿ, ಹಾಳು ಮಾಡಕ್ಕೆ ಹೋಗ್ಬೇಡಿ. ಇಷ್ಟನ್ನ ಹೇಳುತ್ತಾ ಇವತ್ತಿಂದು ನರಸಿಂಹ ಪರ್ವತ ನರಸಿಂಹ ಬೆಟ್ಟ ಚಾರಣ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ನೋಡ್ತೀರಿ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.